ಮೊದಲು ಗುರುವಿಗೆ ಇರಬೇಕಾಗಿರ್ತಕ್ಕಂಥದ್ದು ಮಹಾದೇವಿ ಹೇಳ್ತಾಳೆ, ಗುರು ಶಮೆ ಧಮೆ ವಿವೇಕ ವೈರಾಗ್ಯ ಸಂಪೂರ್ಣ ಭಾವ ಶಾಂತಿ ಇರಬೇಕು. ಅಷ್ಟು ಶಾಂತ ರೀತಿಯಲ್ಲಿ ಇದ್ಲು ಅವಳು. ಅವಳು ಕುಳಿತಿದ್ದು, ಕುಳಿತಿರುವಂತಹ ಸಂದರ್ಭದಲ್ಲಿ ಅತಿ ಅದ್ಭುತವಾದ ವ್ಯಕ್ತಿ ಇವನು ಕಿನ್ನರಿ ಬ್ರಹ್ಮಯ್ಯ. ಸಾಮಾನ್ಯವಾದವನಲ್ಲ. ಬಂದವರ ಓಣಿ ಅಂತಿದೆ ಕರ, ಇವತ್ತಿಗೂ ಇದೆ ಬಂದವರ ಓಣಿ. ನೀವು ನೋಡಬೇಕು ಕಲ್ಯಾಣದಲ್ಲಿ. ಅಲ್ಲಿ ತಿಳಿನೀರಿನ ಕೊಳ ಇದೆ, ಅಕ್ಕಮಹಾದೇವಿ ಬಂದು ಕುಳಿತಿರುವ ಸ್ಥಳ ಇದೆ, ಅಲ್ಲಿ ಅಕ್ಕಮಹಾದೇವಿಯ ಮೂರ್ತಿ ಇದೆ. ಅತಿ ಅದ್ಭುತವಾದ ಸ್ಥಳ ಅದು. ಬಂದವರ ಓಣಿ ಅಂತಂದ್ರೆ ಕಲ್ಯಾಣಕ್ಕೆ ಎಲ್ಲರೂ ಬಂದವರ ಓಣಿ, ಎಲ್ಲ ಶರಣರು ಬಂದಿದ್ದ ಅದೇ ಓಣಿಯಲ್ಲ. ಆ ಓಣಿಯಲ್ಲಿ ಎಲ್ಲರೂ ಬಂದ್ರಂತೆ ಕಲ್ಯಾಣಕ್ಕೆ. ಹಾಗೆ ಮಹಾದೇವಿ ಬಂದಲ್ಲಿ ಕುಳಿತಿದ್ದು. ಕುಳಿತಿರುವಂತ ಸಂದರ್ಭದಲ್ಲಿ ಕಿನ್ನರಿ ಬ್ರಹ್ಮಯ್ಯನನ್ನ ಕಳಿಸಿದ್ರು ಪ್ರಭುದೇವರು. ಕಿನ್ನರಿ ಬ್ರಹ್ಮಯ್ಯ ಬಂದು ಕುಳಿತ. ಅವನು ಯೌವನದ ಹುಡುಗ, ಬಹಳ ಸುಂದರವಾದ ಹುಡುಗ. ಲಿಂಗ ಒಳಗಿತ್ತು, ಹೊರಗಡೆಯ ದೇಹದಿಂದ ಈ ರೀತಿಯಲ್ಲಿ ಕುಳಿತುಕೊಂಡು ಮಹಾದೇವಿನ ಒಂದು ಸಲ ದೃಷ್ಟಿಯಿಂದ ನೋಡಿದ. ನೋಡಿದ ಕೂಡಲೇ ಮಹಾದೇವಿಯು ವಯಸ್ಸು ಸಣ್ಣವಳು, ಅವನು ವಯಸ್ಸಿನಲ್ಲಿ ಸಣ್ಣವನು. ಯಾಕೆ ಪ್ರಭುದೇವರು ಕಳಿಸಿದ ಅಂದ್ರೆ, ಇವಳ ಒಳಗಡೆ ಅಂತರಂಗದಲ್ಲಿ ಇವಳು ಸರಿಯಾದ ಶರಣೆ ಆಗಿದ್ದಾಳೋ ಇಲ್ಲವೋ, ವಯಸ್ಸಿನ ಹುಡುಗನನ್ನ ನೋಡಿದಾಗ ಇವಳ ಮನಸ್ಸು ಏನಾಗುತ್ತದೆ. ಮಜಾ ಹೆಂಗದ ನೋಡ್ರಿ ಕತೆ. ಅದಕ್ಕೆ ಮಾಯೆ ಅನ್ನೋದು, ಮಾಯೆ ಅನ್ನೋದು ಹೇಗೆ ಬಂದು ನಿಲ್ತದೆ ಅನ್ನೋದಕ್ಕೂ ಗೊತ್ತಾಗೋದಿಲ್ಲ. ಯಾವಾಗ ಮಹಾದೇವಿ ಬಂದು ಕುಳಿತಿದ್ಲು, ಕಿನ್ನರಿ ಬ್ರಹ್ಮಯ್ಯ ಬಂದ, ಬಂದು ನಿಂತು ಹೇಳ್ದ. ಏನ್ ಹೇಳ್ದ? ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಇದೇ ತರದ ಮನ, ಇದೇ ತರದ ನಿರ್ವಾಣ, ಮಹಾಲಿಂಗ ತ್ರಿಪುರಾಂತಕ ನಿನ್ನನ್ನು ಸಂಸಾರಿ ಎಂಬುವನಲ್ಲದೆ ಸಜ್ಜನೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಮರುಳೆ. ಅಂತ ಶಬ್ದ ನೋಡ್ರಿ, ಎಲ್ಲಿ ಉಡುತ್ತರಿ. ಒಬ್ಬ ಹೆಣ್ಣು ಮಗಳು ಮನೆ ಬಿಟ್ಲು, ಕೌಶಿಕನ ಮನೆಯಿಂದ ಹೊರಗಡೆ ಬಂದು ಅರಮನೆಯಿಂದ, ನೊಂದ ಜೀವ, ಕೇಳುವವರಿಲ್ಲ. ಕಲ್ಯಾಣದ ಅಂಗಳದಲ್ಲಿ ಬಂದು ನಿಂತ್ರ ಕಿನ್ನರಿ ಬ್ರಹ್ಮಯ್ಯ ಬಂದು ಹೇಳ್ದ, ನಾನು ಎದುರಿಗೆ ಬಂದು ನಿಂತು ಕೂತ ಕೂಡ್ಲೇನೆ ನೀನೊಂದ್ ಸ್ವಲ್ಪ ಮುಜುಗರ ಪಟ್ಕೊಂಡಿಯಲ್ಲ, ಕಾಯದಲ್ಲಿ ಕಳವಳವಿರಲು ಪ್ರಾಣದಲ್ಲಿ ಮಾಯೆ ಇರಲು. ಎಷ್ಟು ಸುಂದರ ಮಾತು ನೋಡಿ, ಎಷ್ಟು ಅತಿ ಅದ್ಭುತವಾದ ಅನುಭವ ಇದು. ನಾನು ಬಂದ ಕೂಡಲೇ ನಿನಗೆ ಏನೋ ಒಂದು ತರ ಇನ್ನು ಮುಜುಗರ, ನಯ, ಸೋಜಿಗ, ನಿನ್ನ ದೇಹದೊಳಗಡೆ ಹೆಣ್ಣು ಭಾವದ ನಯವಂತಿಕೆ ಕಾಣ್ತಾ ಇದೆ, ಕಾಯದಲ್ಲಿ ಕಳವಳ ಆದ ನಿನಗೆ.
ನಾನು ಬಂದ ಕೂಡಲೇ ನೀನು ಸಹಜವಾಗಿರ್ಬೇಕಾಗಿತ್ತಲ್ಲ, ಯಾಕೆ ಸಹಜವಾಗಿರ್ಲಿಲ್ಲ ನೀನು? ಪ್ರಾಣದಲ್ಲಿ ಮಾಯೆ, ಎಲ್ಲೋ ಒಂದು ಕಡೆ ಪ್ರಾಣದೊಳಗಡೆ ನಿನಗೆ ಮುಜುಗರ ಮಾಯೆ ಇದೆ. ಇದೇ ತರದ ಮನ ನಿಂದ ಯಾವುದು ಮನಸ್ಸು? ನಿಂದೇನು ಮನಸ್ಸೇನೋ? ಡೈರೆಕ್ಟ್ ಆಗಿ ಕೇಳದಾರಿ ಯಾರನ್ನ? ಮಹಾದೇವಿ. ನಾ ಬಂದು ಕುಂತ್ರೆ ನಿನಗೇನಾಗ್ಬೇಕಿತ್ತು? ನಿನ್ನ ಭಾವದಲ್ಲಿ ನೀ ಇರ್ಬೇಕಾಗಿತ್ತು. ನಿನಗೆ ಯಾಕೆ ಭಯ ಆಯ್ತು? ನಿನಗೆ ಯಾಕೆ ಆ ಥರ ಮನಸ್ಸಿನಲ್ಲಿ ಒಂಥರ ಆಯ್ತು? ದೇಹದಲ್ಲಿ ಯಾಕೆ ನಿನಗೆ ಆ ರೀತಿ ಭಾವನೆ ಪ್ರಾರಂಭ ಆಯಿತು? ಇದು ಅಧ್ಯಾತ್ಮ ಜೀವಿಗಳಿಗೆ ಬರಬಾರ್ದ್ರಿ. ಸುಮ್ಮನೆ ಕುಂತಿರ್ತೀವಿ ನಾವು. ಯಾರಾದರೂ ಸಣ್ಣ ಮಗು ಬಂದ್ರು ತಾಯಿನೇ, ದೊಡ್ಡ ಮಗು ಬಂದ್ರು ತಾಯಿನೇ, ಮಧ್ಯವಸ್ಥೆಗಳು ಬಂದ್ರು ತಾಯಿನೇ, ಶ್ರೀಮಂತ ಬಂದ್ರು ಭಕ್ತನೇ, ಭಕ್ತನೇ ಬಂದ್ರು ಭಕ್ತನೇ. ಬದಲಾಗಬಾರ್ದ್ರಿ ಅಧ್ಯಾತ್ಮ ಜೀವಿಗಳು. ಅಧ್ಯಾತ್ಮ ಜೀವಿ ಪಕ್ಕ ಜೀವನದಲ್ಲಿ ಅನುಭವ ಇರೋನು ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡ್ತಾನೆ. ಅವನಿಗೆ ಬದಲಾವಣೆ ಇರೋದಿಲ್ಲ. ಅವನಿಗೆ ಹಿಡಿದ ತ್ರಾಸಿನ ತಕ್ಕಡಿಯ ಮುಳ್ಳದು ಬ್ಯಾಲೆನ್ಸ್ ಆಗೋದಿಲ್ಲ. ಅದು ರಾಮಕೃಷ್ಣ ಪರಮಹಂಸರಿಗೆ ಅದಿತ್ತು, ಸ್ವಾಮಿ ವಿವೇಕಾನಂದರಿಗೆ ಅದಿತ್ತು, ರಮಣ ಶ್ರೀಗಳಿಗೆ ಅದಿತ್ತು, ಸಿದ್ಧಾರೂಢರಿಗಿತ್ತು. ಅವರೆಲ್ಲ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಅನುಭಾವಿಗಳು. ನಾನೊಂದು ಮಾತನ್ನು ಹೇಳ್ತೀನಿ, ಎಲ್ಲರ ಬಗ್ಗೆ ನಾನು ಹೇಳ್ತಿಲ್ಲ. ಭಾರತ ದೇಶದ ಮಠಾಧೀಶರು ಬಹಳ ದೊಡ್ಡವರು ಕೆಲಸ ಮಾಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾವಿ ಒಳಗಿನ ಖಾದಿಯ ಬುದ್ಧಿಯನ್ನು ಮಠಾಧೀಶರು ಬಿಡಬೇಕು ಅನ್ನುವುದನ್ನು ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಶಬ್ದ ಆಯ್ತಾ? ಕಾವಿ ಒಳಗಿನ ಖಾದಿ. ಕಾವಿ ಡೇಂಜರ್ ಅಲ್ಲ, ಕಾವಿ ಒಳಗಿನ ಖಾದಿ.